Hi, good afternoon ಎಲ್ಲರಿಗೂ. Welcome back to the live. Thank you. ಎರಡು ದಿನದಿಂದ ಒಂದು ಒಳ್ಳೆ ರೆಸ್ಪಾನ್ಸ್ ಬರತೈತಿ ಲೈವಿಗೆ. Thank you so much ಎಲ್ಲರಿಗೂ. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಯೂಟ್ಯೂಬ್ ಶಾರ್ಟ್ಸ್ ಓಡಾಕತ್ತಾವು, ಅದೊಂದು ಖುಷಿ. ಊಟ ಆಯ್ತು ಅನ್ಕೊತೀನಿ ಎಲ್ಲರದು. ನಂದು ಜಸ್ಟ್ ಊಟ ಆಯ್ತು. ಈಗ ಇಲ್ಲಿ ಸಿಕ್ಕಾಪಟ್ಟೆ ಶೆಕೆ, ಫುಲ್ಲು ತಲೆಯೆಲ್ಲ ಒಂಥರ ತಲೆ ಸ್ನಾನ ಮಾಡ್ದಂಗೆ ಆಗಿಬಿಡ್ತೈತಿ. ಹಂಗಾಗಿ ನಾನು ಸ್ವಲ್ಪ ಫ್ರೀ ಏರ್ಸ್ಬಿಟ್ಟು ಗಾಳಿಗೆ ಒಣಗಿಸ್ಕೊಂಡ್ರೆ ಚಲೋ ಆಗ್ತೈತಿಲ್ಲ ಅಂತ ತಲೆನೋವು ಬಂದ್ಬಿಡ್ತೈತೆ ನನಗೆ. Savita Badiger sis, hi sis, hi Savita sister, ಹೆಂಗದಿರಿ? ಆರಾಮದಿರಿ ಅನ್ಕೊಳತ್ತೀನಿ. Thank you so much live ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. Thank you. ಊಟ ಆಯ್ತು ರೀ ನಿಮ್ದು? ಆಮೇಲೆ ವಿಡಿಯೋಸ್ ಹಾಕೀನಿ ನೋಡಿರಿ, ರೀಸೆಂಟಾಗಿ ವಿಡಿಯೋಸ್ ಹಾಕೀನಿ. ಮೋಸ್ಟ್ಲಿ ಇಲ್ಲಿ ನೆಟ್ವರ್ಕ್ ಬರಲ್ಲ ಅಂತ ಅನಿಸುತ್ತೆ. ಯಾವಾಗಲೂ ಬಾಟಲ್ ಜೊತೆನೇ ಇರ್ಬೇಕು ನೋಡ್ರಿ, ಬ್ಯಾಸ್ಗೆ ಇರಲಿ ಬಿಡಲಿ, ನೀರಂತೂ ಕುಡಿಬೇಕು. ಯಾಕಂದ್ರೆ ನಾವು ನೀರು ಕುಡಿಯೋದೇ ಮರೆತು ಬಿಡ್ತೀವಿ ಹೆಣ್ಮಕ್ಳು. ಜಾಸ್ತಿ ನಮ್ಮ ಕಡೆ ನಾವು ಗಮನ ಕೊಡೋದೇ ಇಲ್ಲ, ಬರೀ ಮನೆ ಕೆಲಸ ಅದು ಇದು ಅಂತೇಳಿ. ಸೊ ನಮಗೋಸ್ಕರ ನಾವು ಜಾಸ್ತಿ ಟೈಮ್ ಕೊಟ್ಟಾಗಲೇ ನಾವು ಆರಾಮಾಗಿರೋಕ್ಕೆ ಸಾಧ್ಯ. ಆಕಾಶ್ ಅವರು ಹಾಯ್ ಹಾಯ್ ಬಾಬಿ ಅಂತ ಇದ್ದೀರಿ. Thank you so much. Good afternoon. Thank you. Welcome to the live. Shubham Kumar, hi dear. Hi Shubham, thank you so much. ಕೈಸೆ ಹೋ ಅಂತ. ಹಾಂ, ಯಾರಿದು? V triple zero seven.
ಹದಿನೈದು ನಿಮಿಷ, ಸಾರಿ, ಮೂರು ನಿಮಿಷದಲ್ಲಿ ಹದಿನೈದು ಜನ ಜಾಯ್ನ್ ಆಗಿರಿ. Thank you, thank you so much. ಹತ್ತು ನಿಮಿಷ ಮಾಡ್ತೀನಿ ಅಷ್ಟೆ, ಜಾಸ್ತಿ ಏನು ಮಾಡಲ್ಲ. Bus Vijju, hi Vijju, welcome to the live, thank you so much. Mahalakshmi Kumbar, hi hi sister. Praveen Kumar, ಊಟ ಆಯ್ತು ರೀ? ಊಟ ಆಯಿತು, ನಿಮ್ದು ಆಯ್ತು ರೀ ಊಟ? ಆಮೇಲೆ hi sister, I am Tamil Nadu, you know any Tamil songs? No no no, ನಾನು ಕನ್ನಡ ಬಿಟ್ಟರೆ ಯಾವ ಸಾಂಗು ಬರಲ್ಲ. ಸ್ವಲ್ಪ ಸ್ವಲ್ಪ ಹಿಂದಿ ಮತ್ತು ಸ್ವಲ್ಪ ತೆಲುಗು ತಿಳಿತೈತಿ, ಬಟ್ ತಮಿಳ್ ಸಾಂಗ್ಸ್ ಬರಲ್ಲ. ಮಾತಾಡೋದು ತಿಳಿಯಲ್ಲ, ಮಾತಾಡೋದು ತಿಳಿಯಲ್ಲ, ಸಾಂಗ್ಸು ಬರಲ್ಲ ನನಗೆ. Kanmani, Kanmani super name. Praveen Kumar, Kannada ಹಾಡು ಹಾಡಿ. ನನ್ನ ಧ್ವನಿಯಲ್ಲಿ ಹಾಡು ಕೇಳಿದ್ರೆ ನೆಕ್ಸ್ಟ್ ಟೈಮ್ ನನ್ನ ಲೈವ್ಗೆ ಯಾರೂ ಬರಲ್ಲ, ಎಸ್ಕೇಪ್ ಆಗಿಬಿಡ್ತೀರಿ ಮತ್ತೆ. ಸೊ ಆ ಸಾಹಸ ಯಾರು ಮಾಡಕ್ ಹೋಗ್ಬೇಡ್ರಿ ಸಾಂಗ್ಸ್ ಕೇಳೋದು. ಮತ್ತೆ ಎಲ್ಲಾರ್ದು ಊಟ ಆಗೈತೆ ಅಂತ ಅನ್ಕೊಂತೀನಿ. ಕಮೆಂಟ್ ಮಾಡ್ರಿ ಪಟ ಪಟ ಅಂತ. ಆಮೇಲೆ ಮೆಂಬರ್ಶಿಪ್ ಅಂತ ಇದೆ ಇಲ್ಲಿ ಸೈಡ್ಗೆ ಸ್ಟಾರ್ ಕಾಣಿಸುತ್ತಲ್ಲ, ಜೀರೋ ಡಾಲರ್. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಮೆಂಬರ್ಶಿಪ್ ತಗೋಬೋದು ನನ್ನ ಚಾನಲ್ಗೆ. ಪೃಥ್ವಿ ಲೋಕ, ಹಾಯ್ ಮಂಜು ಸಿಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಸಿಸ್ಟರ್? ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ, ಇದೇ ಫಸ್ಟ್ ಟೈಮ್ ಬರತ್ತೀರಿ ಅಂತ ಅನ್ಕೊ ಅನ್ಕೊಳಕತ್ತೀನಿ ಲೈವ್ಗೆ. ಸೊ ಭಾಳ ಜನ ಕೇಳ್ತಿರ್ತೀರಿ ನಿಮ್ಮ ಹೆಸರು ಏನು, ನಿಮ್ಮ ಹೆಸರು ಏನಂತ. ಸೊ ಇಲ್ಲಿ ಎಲ್ಲರೂ ಕರೆಯೋದು ಮಂಜುಶ್ರೀ ಅಂತಾನೆ. ಸೊ ನನ್ನ ಹೆಸರು ಬಂದು ಏನಂತ ನಾನು ಎಲ್ಲ ವಿಡಿಯೋಸ್ದಾಗ ಹೇಳೀನಿ. Shobha, okay sis, thank you. Flip ಅರ್ಥ ಆಗಲಿಲ್ಲ. ಪ್ರವೀಣ್ ಕುಮಾರ್ ಅವರು new subscriber, thank you so much. Savita Badiger, ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಸಿಸ್, ನೀವು ಹೇಗಿದ್ದೀರಾ?
ಒಂದು ಟೆನ್ ಮಿನಿಟ್ಸ್ ಮಾಡ್ತೀನಿ ಅಷ್ಟೆ. ಮತ್ತು ಈವ್ನಿಂಗ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್, ಅರ್ಧ ಗಂಟೆವರೆಗೂ ಮಾಡ್ತೀನಿ. ಈಗ ಎಂಟೊಂಬತ್ತು ತಿಂಗಳಿಂದ ಲೈವ್ ಮಾಡಿರಲಿಲ್ಲ, ಸೊ ಹಂಗಾಗಿ ನಿನ್ನೆ ಮತ್ತು ಇವತ್ತು ಎರಡು ದಿನ ಆಯಿತು. ನೀವು ಪೇಮೆಂಟ್ ವೈ ಟಿಯಿಂದ ತೊಗೊಂಡ್ರ ಸಿಸ್? ಎಸ್, ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ ಸಿಸ್. ಸಾರ್ಥಕ ಅನ್ಸಿದ್ದು ಅವಾಗೆ. ಯೂಟ್ಯೂಬರ್ಸ್ಗೆ ಎಷ್ಟು ಕಷ್ಟಪಡ್ತೀವಲ್ಲ, ಅದು ನಮ್ಗೆ ಪೇಮೆಂಟ್ ಬಂದಾಗ, ನಮ್ಮ ಕೈಗೆ ದುಡ್ಡು ಸೇರಿದಾಗ, ಅದರಿಂದ ನಾವು ಪುಟ್ಟ ವಸ್ತುನೇ ಆಗಲಿ, ನಮಗೆ ಇಷ್ಟ ಆದವ್ರಿಗೆ ಏನಾದರೂ ಕೊಡಿಸೋದಾಗಲಿ ಮಾಡಿದಾಗನೇ ನಮ್ಮ ಜೀವನ ಸಾರ್ಥಕ ಅಂತ ಅನಿಸ್ತೈತಿ. ಯಾಕಂದ್ರೆ ಯೂಟ್ಯೂಬ್ ಸುಮ್ಮನೆ ಏನಂತಂದ್ರೆ ಸುಮ್ಮನೆ ಉದ್ದಕ್ಕೆ ಯೂಟ್ಯೂಬ್ ಮಾಡ್ಕೊಂಡು ಹೋಗ್ಬಿಟ್ರೆ ಅದು ಒಂಥರ ಡಿಸಪಾಯಿಂಟು, ಮೋಟಿವೇಟೇ ಸಿಗೋದಿಲ್ಲ. ಈ ರೀತಿ ಏನಾದರೂ ನಮ್ಗೆ ಡಾಲರ್ಸ್ ಹೆಚ್ಚಾಗ್ತಾ ಹೋದಂಗಿಲ್ಲ, ಪೇಮೆಂಟ್ ಬರ್ತಾ ಹೋದಂಗಿಲ್ಲ, ಖುಷಿ ಅನಿಸ್ತೈತಿ, ಮೋಟಿವೇಟ್ ಆಗ್ತೀವಿ, ಇನ್ನೂ ಚಲೋ ವೀಡಿಯೋಸ್ ಮಾಡ್ಬೇಕಂತ ಅನಿಸ್ತೈತಿ. ಬಟ್ ನಾನು ನಡುವು ಒಂದಿಷ್ಟು ಗ್ಯಾಪ್ ತೊಗೊಂಡೆ, ಭಾಳ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅಷ್ಟು ಡಾಲರ್ ಆಗಿಲ್ಲ. ರೆಗ್ಯುಲರ್ ಮಾಡೋರಿಗೆ ಡಾಲರ್ಸ್ ಚಲೋ ಬರ್ತೈತಿ, ವ್ಯೂಸ್ ಬರ್ ವ್ಯೂಸ್ ಚಲೋ ಬಂತಂದ್ರೆ ಡಾಲರ್ಸ್ ಆಟೋಮೆಟಿಕ್ಕಾಗಿ ಬಂದೇ ಬರ್ತೈತಿ. Okay sis, thank you, thank you so much Shobha sister, ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ಕೆ ಖುಷಿ ಆಯಿತು. ಮತ್ತು ಏನು ಸಮಾಚಾರ? ನಿಮ್ಮದು ಯಾವ ರೀತಿ ನಡೆದಿದೆ ಯೂಟ್ಯೂಬ್ ಚಾನಲು? ನಿಮ್ಮದು ಪೇಮೆಂಟ್ ಬಂತ? ನಾನು ನೋಡಿಲ್ಲ, ಇವತ್ತು ಚೆಕ್ ಮಾಡ್ತೀನಿ ನಿಮ್ಮ ಚಾನಲ್ ಏನು ಅಂತ. ಪ್ರವೀಣ್ ಕುಮಾರ್ ಅವರು, ನೀವು ಉತ್ತರ ಕರ್ನಾಟಕದವರ ರೀ? ಹೌದು ಸರ್, ನಾವು ಉತ್ತರ ಕರ್ನಾಟಕದವರು, ಪಕ್ಕಾ ಉತ್ತರ ಕರ್ನಾಟಕದವ್ರು ನಾವು. ಆದ್ರೆ ಸ್ಟಾರ್ಟಿಂಗ್ ನಾನು ಇದು ಮಾತಾಡ್ಬೇಕಾದ್ರೆ ಬೆಂಗಳೂರು ಭಾಷೆನೇ ಮಾತಾಡ್ತಿದ್ದೆ. ಬಟ್ ನನ್ನ ಫ್ರೆಂಡ್ಸ್ ಒಂದಿಷ್ಟು ಜನ ಸಜೆಸ್ಟ್ ಮಾಡಿದ್ರು, ನಾವು ಉತ್ತರ ಕರ್ನಾಟಕದವರಾಗಿ ನಮ್ಮ ಭಾಷೆ ಏನಲ್ಲ ಬಿಟ್ಟು ಕೊಡಬಾರ್ದು ಅಂತ. ಬಟ್ ನಾನೇನಂದ್ರೆ ಎಲ್ಲ ಕಡೆಯವ್ರು ನೋಡ್ತಿರ್ತಾರಲ್ಲ, ಅವ್ರಿಗೆ ಉತ್ತರ ಕರ್ನಾಟಕ ಅರ್ಥ ಆಗಲ್ಲೇನೋ ಅಂದ್ಕೊಂಡು ಇದು ಮಾಡ್ತಿದ್ದೆ. ಬಟ್ ಈಗ ಇಲ್ಲ, ನಮ್ಮ ಉತ್ತರ ಕರ್ನಾಟಕ ಭಾಷೆನೇ ಮಾತಾಡ್ತೀನಿ ಎಲ್ಲ ವೀಡಿಯೋಸ್ದಾಗೂ. ಟ್ವೆಂಟಿ ಫೈವ್ ಡಾಲರ್ಸ್ ಆಗಿದೆ ಸಿಸ್. ಓಕೆ, ಆಗುತ್ತೆ ಬಿಡ್ರಿ ಸಿಸ್, ಆರಾಮಾಗಿ ಆಗ್ತೈತಿ, ಏನು ಟೆನ್ಷನ್ ಮಾಡ್ಕೋಬೇಡ್ರಿ. ಲಕ್ ಅನ್ನೋ ಲಕ್ಕು ಇರಬೇಕು, ನಮ್ಮ ಎಫರ್ಟ್ಸು ಇರಬೇಕು. ಪರಿಶ್ರಮ ಇತ್ತಂದ್ರೆ ಪಕ್ಕ ನಮಗೆ ಸಕ್ಸಸ್ ಸಿಗ್ತೈತಿ. ನನಗೆ ಕರೆಕ್ಟ್ ಒಂದು ವರ್ಷಕ್ಕೆ ಮೊನಿಟೈಸೇಷನ್ ಆನ್ ಆಯಿತು. ಮುಂಚೆ ನಾನು ಬರೀ ರೆಸಿಪೀಸ್ ಹಾಕ್ತಿದ್ದೆ, ಆಮೇಲೆ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ವಾಟ್ಸಪ್ ಕಡಿಮೆ ಇತ್ತಂತೇಳಿ ನಾನು ಏನು ಇದು ಮಾಡ್ತಿದ್ದೆ, ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ಮಸ್ತ್ ಓಡ್ತಿತ್ತು ವಿಡಿಯೋ. ಅದರಿಂದ ಒಂದು ಟೆನ್ ಫಿಫ್ಟೀನ್ ಡೇಸ್ನಲ್ಲಿನೇ ನನಗೆ ಕಂಪ್ಲೀಟಾಗಿ ವಾಚ್ ಅವರ್ ಕ್ಲಿಯರ್ ಆಯ್ತು ಎಲ್ಲನೂ. ಒನ್ ಇಯರ್ ಅಷ್ಟೇ ಆಗಿದೆ ಸಿಸ್ ಚಾನಲ್ ಓಪನ್ ಮಾಡಿ. ಒಳ್ಳೇದಲ್ವ ಸಿಸ್ಟ್, ಅಷ್ಟೊಂದು ಚೆನ್ನಾಗಿ ಗ್ರೋತ್ ಆಗಿದೆ ನಿಮ್ಮ ಚಾನಲ್. ಮತ್ತು ಇಪ್ಪತ್ತೈದು ಡಾಲರ್ ನಾನು ಯಾವಾಗ ಮಾಡಿದ್ದೆ ಅಂದ್ರೆ ಒಂದೂವರೆ ವರ್ಷ ಒಂದೂವರೆ ವರ್ಷಕ್ಕೆ ಇಪ್ಪತ್ತೈದು ಡಾಲರ್ ಮಾಡಿದ್ದೆ. ಆವಾಗ ಟ್ವೆಂಟಿ ಟೂ ಏನೋ ಇತ್ತು ಒಂದು ಡಾಲರ್ಗೆ, ಟ್ವೆಂಟಿ ಟೂ ರುಪೀಸ್ ಇತ್ತು. ಈಗ ಟ್ವೆಂಟಿ ಫೈವ್ ರುಪೀಸ್ ಆಗಿದೆ ಒಂದು ಡಾಲರ್ಗೆ. ಆಮೇಲೆ ನಾನು ಒಂದು ಸುಮಾರು ಐವತ್ತು ಡಾಲರ್ ಕಳ್ಕೊಂಡೀನಿ, ಅದು ಮೈನಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಮಾಡಿದ ತಪ್ಪದು. ಸ್ಟಾರ್ಟಿಂಗ್ ಒಂದು ಟೆನ್ ಡಾಲರ್ ಕಳ್ಕೊಂಡೆ. ಯಾಕಂತ ಹೇಳಿದ್ರೆ ಅದು ಮೊನಿಟೈಸೇಷನ್ ಆನ್ ಆದಮೇಲೆ ಹತ್ತು ಹತ್ತು ಡಾಲರ್ ಆದಮೇಲೆ ನಾವು ಪಿನ್ಗೆ ಅಪ್ಲೈ ಮಾಡೋದಿರ್ತೈತಿ. ಯು ಎಸ್ ಎಯಿಂದ ಒಂದು ಪಿನ್ ಕಳಿಸ್ತಾರಲ್ಲ, ಸೊ ಆ್ಯಡ್ಸೆನ್ಸ್ ಪಿನ್ನು, ಅದು ಅಪ್ಲೈ ಮಾಡೋದಿರ್ತೈತಿ. ಬಟ್ ಅವಾಗೇನೋ ನಾನು ಟೆನ್ ಡಾಲರ್ ಆಗಿದ್ದು ನೋಡಿದ್ರು ನೋಡ್ಲಾರಂಗೆ ಸುಮ್ಮನೆ ಏನೋ ಅಷ್ಟೊಂದು ತಲೆನೇ ಕೆಡ್ಸ್ಕೊತಿದ್ದಿಲ್ಲ. ಮೇಲ್ ಬಂದಿತ್ತು ನನಗೆ ಅದು ಅಪ್ಲೈ ಮಾಡಿರಿ ಅಂತ. ಆ ಮೇಲಿಗೆ ನಾವು ರೆಸ್ಪಾನ್ಸ್ ಮಾಡಲಿಲ್ಲ ಸರಿಯಾಗಿ, ಮಾನಿಟೈಸೇಷನ್ ಆಫ್ ಆಗಿಬಿಡುತ್ತೆ ನಂದು. ಮತ್ತೆ ಮಾನಿಟೈಸೇಷನ್ ಆನ್ ಮಾಡಿಕೊಂಡು ಅರ್ನ್ ಮಾಡಿ ಮತ್ತೆ ನಾನು ಅಪ್ಲೈ ಮಾಡೋಷ್ಟರಲ್ಲಿ ಸಾಕು ಸಾಕಾಗಿ ಹೋಯಿತು. ಟೆನ್ ಡಾಲರ್ ಹೋಗಿದೆ ಸಿಸ್ ನಂದು. ಸೊ ನೀವು ನೋಡ್ಕೊಂಡಿಲ್ಲ ಅನಿಸುತ್ತೆ. ಯಾರು ಹೊಸ ಯೂಟ್ಯೂಬರ್ಸ್ ಆ ತಪ್ಪು ಮಾಡಬಾರ್ದು. ಯಾಕಂದ್ರೆ ನಾನು ಅಷ್ಟೊಂದು ಏನು ತಲೆ ಕೆಡ್ಸ್ಕೊತಿರ್ಲಿಲ್ಲ, ಆಗ್ತೈತೆ ಬಿಡು ಹೋಗ್ತೈತೆ ಬಿಡು ಅನ್ನೋ ಥರ ಇದ್ದೆ. ಬಟ್ ಇವಾಗ ಎಲ್ಲದರಲ್ಲೂ ಗೊತ್ತಾಗ್ತೈತಿ. ಮುಖ್ಯವಾಗಿ ಏನಂದ್ರೆ ನಾನು ಯೂಟ್ಯೂಬ್ ಬಗ್ಗೆ ಜಾಸ್ತಿ ಯಾವುದು ಟೆಕ್ನಿಕಲಿ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ವಿಡಿಯೋ ಮಾಡ್ತೀನಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬಟ್ ಏನಂದ್ರೆ ಇದು ಎಲ್ಲ ನೋಡ್ಕೊಳ್ಳೋದು ಹಸ್ಬೆಂಡ್. ಪ್ರತಿಯೊಂದು ಮಾನಿಟೈಸೇಷನ್ ಹಿಡ್ಕೊಂಡು ಮತ್ತು ಏನು ಇದು ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡೋದು ಹಿಡ್ಕೊಂಡು, ಆಮೇಲೆ ಇದು ಜಾಯಿನ್ ಬಟನ್ ಬಂತಲ್ಲ, ಸೊ ಅದು ಅದು ಎಲ್ಲನೂ ಆನ್ ಮಾಡಿದ ಹಸ್ಬೆಂಡ್. ಸೊ ಅದರಲ್ಲಿ ನಾನು ಜಾಸ್ತಿ ಏನು ಇಲ್ಲಿವರೆಗೂ ಏನು ಗೊತ್ತಿಲ್ಲ, ಗೊತ್ತಾಗಲ್ಲ ನನಗೆ ಅದ್ರಾಗ. ಎಲ್ಲ ಹಸ್ಬೆಂಡ್ ನೋಡ್ಕೊತಾರೆ ಅದು. ಸೊ ಅವ್ರ ಸಪೋರ್ಟ್ ಇದ್ದಿದ್ದಕ್ಕೆ ನೋಡ್ರಿ ಏನು ನಾನು ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ತಮ್ನೇಲ್ ಮಾಡೋದು, ಟೈಟಲ್ ಕೊಡೋದು, ಅಪ್ಲೋಡ್ ಮಾಡೋದು ಬಿಟ್ಟರೆ ನಾನು ಏನು ಮಾಡೋಕೆ ಹೋಗಲ್ಲ ಇದರಲ್ಲಿ. ಇಲ್ಲಾಂದ್ರೆ ಬೇರೆ ಬೇರೆ ಕಡೆ ಎಲ್ಲ ಯಾರನ್ನಾದ್ರೂ ಕೇಳಬೇಕಾಗತ್ತೆ, ಅವ್ರು ಸರಿಯಾಗಿ ನಮ್ಗೆ ರೆಸ್ಪಾನ್ಸ್ ಮಾಡ್ತಿರಲ್ಲ. ಆಮೇಲೆ ಸರಿಯಾಗಿ ರೆಸ್ಪಾನ್ಸ್ ಮಾಡಿದ್ರೂ ಕೆಲವೊಂದು ಸಲ ನಾವು ಎಡವ್ತಿರ್ತೀವಿ, ಯಾರು ಯಾರನ್ನೂ ನಂಬೋಕ್ಕಾಗಲ್ಲ ಕೆಲವೊಂದು ಸಲ. ಈ ಟೆಕ್ನಿಕಲಿ ಭಾಳ ಅಂದ್ರೆ ಭಾಳ ಹುಷಾರಿರ್ಬೇಕು ಯೂಟ್ಯೂಬ್ನಲ್ಲಿ ಮಾತ್ರ. ವಿಡಿಯೋ ಮಾಡ್ಬೋದು, ಎಡಿಟ್ ಮಾಡ್ಬೋದು, ತಮ್ನೇಲ್ ಕ್ರಿಯೇಟ್ ಮಾಡ್ಬೋದು, ಹೆಂಗೋ ಏನೋ ಯೂಟ್ಯೂಬ್ ನೋಡ್ಕೊಂಡಾದ್ರೂ ಮಾಡ್ಬೋದು. ಬಟ್ ಈ ಟೆಕ್ನಿಕಲಿ ಏನಿದೆ ಅಲ್ಲ, ಅದು ಕಂಪ್ಲೀಟ್ ಇಂಗ್ಲೀಷ್ನಾಗೆ ಇರ್ತೈತಿ. ಅದೆಲ್ಲನೂ ನೋಡಿಕೊಂಡು ಮಾಡಿಕೊಂಡು ಹೋಗ್ಬೇಕು, ಸ್ವಲ್ಪನೂ ಮಿಸ್ಟೇಕ್ ಆಗಬಾರ್ದು ಅದ್ರಾಗ. ಹೌದು ಸಿಸ್. ಮತ್ತು ಏನು ಊಟ ಮಾಡಿದ್ರಿ ಸಿಸ್ಟರ್ ನೀವು?
ನಾನು ನಿಮ್ಮ ಚಾನಲ್ ಆಮೇಲೆ ಚೆಕ್ ಮಾಡ್ತೀನಂತ. ಮೂರು ಜನ ನೋಡಾತ್ತೀರಿ, ಕಮೆಂಟ್ ಹಾಕ್ರಿ. ನಿಮ್ಮ ಕಡೆ ಬಿಸಿಲು ಯಾವ ರೀತಿ ಐತಿ ಅಂತ ತಿಳಿಸ್ರಿ. ಇಲ್ಲಂತೂ ಹೇಳಂಗಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ಫಿಫ್ಟೀನ್ ಮಿನಿಟ್ಸ್ ಆಗ್ಲಕ್ಕೆ ಬಂತು, ಹೆಂಗೆ ಹೋಯ್ತು ಟೈಮ್ ಗೊತ್ತೇ ಆಗಲಿಲ್ಲ. ಟೆನ್ ಮಿನಿಟ್ಸ್ ಮಾಡಿದ್ರೆ ಆಯ್ತಂತ ಅಂದ್ಕೊಂಡೆ. ಮತ್ತು ನಾನು ಈವ್ನಿಂಗ್ ಒಂದು ಅರ್ಧ ಗಂಟೆ ಮಾಡ್ತೀನಿ ಲೈವ್. ಸೊ ಈಗ ನಾನು ಲೈವ್ ಎಂಡ್ ಮಾಡ್ತೀನಿ. ಆಮೇಲೆ ಮತ್ತೆ ಎಂಟೂವರೆಯಿಂದ ಒಂಬತ್ತು ಗಂಟೆವರೆಗೂ ಲೈವ್ ಮಾಡ್ತೀನಿ ಅಂತ. ರೊಟ್ಟಿ ಸಿಸ್, ನಮ್ಮದು ಧಾರವಾಡ ತುಂಬ ಬಿಸಿಲು ಇದೆ. ಹೌದು ಸಿಸ್, ಧಾರವಾಡ ಸಿಸ್ ನಿಮ್ಮದು ಉತ್ತರ ಕರ್ನಾಟಕ. ನಾನು ರೊಟ್ಟಿ, ಎಣ್ಣೆಗಾಯಿ ಮತ್ತು ರೈಸ್ ಮಾಡಿ ಅಷ್ಟೇ ಮಾಡಿದ್ದು, ಜಾಸ್ತಿ ಏನೂ ಮಾಡಿಲ್ಲ ಇವತ್ತು. ಮತ್ತು ಸಲಾಡ್ಸ್ ಅಂತೂ ಇದ್ದೇ ಇರ್ತೈತಿ, ಸೌತೆಕಾಯಿ, ಕ್ಯಾರೆಟು, ರೊಟ್ಟಿ, ಎಣ್ಣೆಗಾಯಿ ಅಂತೂ ಸೂಪರ್ ಆಗಿತ್ತು ಊಟ. ಒಂದು ಗಂಟೆ ಅಷ್ಟರಲ್ಲಿ ಊಟ ಆಗಿಬಿಡುತ್ತೆ ನಮ್ಮದು, ಯಾಕಂದ್ರೆ ಬೆಳಗ್ಗೆ ಟಿಫಿನ್ ಮಾಡಲ್ಲ ನಾನು, ಹಾಗಾಗಿ. ಸೊ ಊಟ ಆಯಿತು. ಹುಬ್ಬಳ್ಳಿ ಧಾರವಾಡ ನಮ್ಮದು ಸೂಪರ್ ಸಿಸ್. ಆ ಕಡೆ ಸ್ವಲ್ಪ ತಂಪು ವಾತಾವರಣ ಅಂತ ಅನ್ಸುತ್ತೆ ಈ ಕಡೆಗಿಂತ. ಓಕೆ, ನಾನು ಲೈವ್ ಎಂಡ್ ಮಾಡ್ತೀನಿ. ಮತ್ತು ಈವ್ನಿಂಗ್ ಸಿಗೋಣಂತ, ಈವ್ನಿಂಗ್ ಮತ್ತೆ ಮಾತಾಡೋಣಂತ. ಬಿಸಿಲು ಮಳೆ ಆಗಿಲ್ಲ ಸಿಸ್ ಅಲ್ಲಿ. ಮೊನ್ನೆ ಏನೋ ಮಳೆ ಆಯ್ತು ಆದಂಗೆ ಅನಿಸ್ತು ಅಂತ ಹೇಳಿದ್ರು. ಮಳೆ ಆಗಿಲ್ಲ ಸಿಸ್ ಅಲ್ಲಿ. Okay, bye bye sis, thank you so much ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ಕ. ಇದೇ ರೀತಿ ಯಾವಾಗಲೂ ಸಪೋರ್ಟ್ ಇರಲಿ. Thank you so much. ಮತ್ತು ಸಿಗೋಣಂತ ಈವ್ನಿಂಗ್ ವ್ಲಾಗಲ್ಲ ಲೈವ್ನ್ಯಾಗ. Thank you ಎಲ್ಲರಿಗೂ. ಯಾರೆಲ್ಲ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ್ರಿ ಅವರೆಲ್ಲರಿಗೂ thank you so much. ಮಳೆ ಬಂದಿಲ್ಲ ಸಿಸ್. ಹೌದು ಸಿಸ್, ಇಲ್ಲಿನೂ ಮಳೆ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ಯಪ್ಪ, ಈ ಬೇಸಿಗೆ ಯಾವಾಗ ಮುಗಿತೈತೆ ಅಂತ ಅನಿಸ್ಬಿಟ್ಟೈತೆ. ಸ್ವಲ್ಪನೂ ತಂಪ ಅನ್ನೋದೇ ಇಲ್ಲ, ಯಾವಾಗ ನೋಡಿದ್ರು ಉರಿ ಉರಿ ಬಿಸಿಲು. ಎಷ್ಟು ನೀರು ಕುಡಿದ್ರೂ ಸಮಾಧಾನ ಆಗಲ್ಲ, ಊಟ ಸರಿಯಾಗಿ ಹೋಗಲ್ಲ. ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೂ ಕಷ್ಟನೇ, ಆಗಲ್ಲ. ಹೊರಗಡೆ ಹೋದ್ರೆ ಎಲ್ಲಪ್ಪ ಅಂತ ಅನ್ಸ್ಬಿಡುತ್ತೆ, ಕಣ್ಣು ತೆಗಿಯೋಕ್ಕಾಗಲ್ಲ, ಅಷ್ಟು ಬಿಸಿಲೈತೆ ಹೊರಗಡೆ. Okay Nayan, hello hello Nayan, thank you so much once again. ಎಲ್ಲರಿಗೂ ಮತ್ತೆ ಸಿಗೋಣ ಅಂತ. Bye bye, thank you.